ಇವತ್ತು ನಮ್ಮ ಅತ್ತೆಯಾರು ಊರಿಗೆ ಹೋಗ್ಯಾರ, ಮನ್ಯಾಗ ಮಂದೇ ಇಲ್ಲಂಗಾಗೈತಿ. ಮನ್ಯಾಗ ಏನಿವ ಗೌ ಅನ್ನಕತ್ತೈತಿ. ಇವತ್ತು ನಾನಂತೂ ಒಬ್ಬೇಕೆ ಆಗೇನಿ, ನನಗಂತೂ ಹೊತ್ತ ಹೋಗಲ್ತ್ವ, ಹೊರೇನ ಇಲ್ಲಂಗಾಗೈತಿ ಕೈಯಾಗ. ನಮ್ಮ ಅತ್ತೆಯಾರು ಇದ್ರಂದ್ರೆ ಹಂಗೆವ ಹಿಂಗೆವ ಅಂತ ಮಾತಾಡ್ಕೊತ ಕುಂದಿರ್ತಿದ್ರು, ಮಾತಾಡೋರ ಇಲ್ಲಂಗಾಗೈತಿ. ಏನು ಮಾಡ್ಬೇಕು ನಾನು? ಹಲೋ ಮೇಡಮ್, ಏನು ವಿಚಾರ ಮಾಡ್ಕೊತ ನಿಂತೀರಿ? ನನಗೆ ಕೆಲ್ಸಕ್ಕೆ ಹೋಗಕ್ಕೆ ಹೊತ್ತಾಗೈತಿ, ಮತ್ತು ಡಬ್ಬಿ ಗಿಬ್ಬಿ ತಂದು ಕೊಡ್ತೀರನಿಲ್ಲ ರೀ? ನೀವು ಕೆಲ್ಸಕ್ಕೆ ಹೊಂಟೀರಾ ರೀ? ಅತ್ತಿಯಾರು ಊರಿಗೆ ಹೋಗ್ಯಾರ, ಮತ್ತು ನಾನು ಒಬ್ಬೇಕಾಗೇನಿ ರೀ ಮನ್ಯಾಗ. ನೀವು ಕೆಲ್ಸಕ್ಕೆ ಹೋದ್ರಿ ಅಂದ್ರೆ ಒಬ್ಬೇಕಾಗ್ಬಿಡ್ತೇನೆ ರೀ ನಾನು, ಹೆಂಗೆ ಮಾಡ್ರಿ? ನೋಡಿ ಮಾರಾಯ್ತಿ, ನಾನಂತೂ ಮನ್ಯಾಗ ಇರೋಕ್ಕಾಗಂಗಿಲ್ಲ. ನಾನಂತೂ ಮೊನ್ನೆ ಮೈಲಾರ ಜಾತ್ರೆಗೆ ಹೋಗುವಾಗ ರಜಾ ಮಾಡೇನಿ. ಈಗ ಹಗಲೆಲ್ಲ ರಜಾ ಮಾಡಿ ಮನ್ಯಾಗಂತೂ ಕುಂದ್ರಕ್ಕಾಗಂಗಿಲ್ಲ. ಅದು ಹೆಂಗೆ ಮಾಡ್ತೀಯ, ಏನು ಮಾಡ್ತೀಯ, ನಿನಗೆ ಟೈಮ್ ಪಾಸ್ ಮಾಡೋದು ನಿನಗೆ ಗೊತ್ತು. ನನಗಂತೂ ಲೇಟ್ ಆಕತ್ ಮಾರಾಯ್ತಿ. ನನಗೆ ಡಬ್ಬಿ ಕೊಡು, ಬ್ಯಾಗ್ ಕೊಡು, ಹೊಕ್ಕೇನಿ ನಾನು. ಅಲ್ಲೇ ಫೋನು ಚಾರ್ಜಿಗೆ ಹಾಕಿದ್ದು ನೋಡಿ, ಫೋನ್ ತೊಗೊಂಬಾ. ಅಲ್ರಿ, ಹಗಲೆಲ್ಲ ಇನ್ನು ಮನ್ಯಾಗ ಖಾಲಿನ ರೀ ನಾನು. ನಂದು ಹೊರೆನಾರ ಎಲ್ಲ ಮಾಡ್ಕೊಂಬಿಟ್ಟೇನಿ. ಇಬ್ಬರೇ ಇದ್ವಿ ಅಲ್ಲ, ಅರ್ಬಿನೂ ಒಗ್ದು ಹಾಕೇನಿ, ನಂದೆಲ್ಲ ಕೆಲಸ ಆಗೈತಿ. ಏನು ಮಾಡಬೇಕು? ಹಂಗಾರ ಗುಡಿಗೆ ಹೋಗು, ದೇವ್ರಿಗೆ ಹೋಗು, ಏನಾರ ಇದಕ್ಕೆ ಹೋಗು, ಸಂತಿಗೆ ಹೋಗು ರೀ. ಗುಡಿಗೆ ಹೋಗು ಅಂದ್ರೆ ಹೋಗ್ಬೋದ್ರಿ, ಅದು ಸಂತಿ ಪಂತಿ ನಾ ಏನು ತೊಗೊಂಬರ್ಲಿ ರೀ? ರೀ, ಬೆಂಗೇರಿಯಾಗ ನಮ್ಮ ಅಕ್ಕನ ಮನೆ ಐತ್ರಿ, ನಮ್ಮ ಅಕ್ಕನ ಮನೆಗೆ ಹೋಗಿ ಬರ್ತೇನೆ ರೀ ನಾನು. ನೀವು ಬರೋ ಮಟ ನಾನು ಅಲ್ಲೇ ಕಳಿಸಿ ಹೋಕ್ಕೇರಿ ಬೆಂಗೇರಿಗೆ. ಹ್ಞೂ, ಆತು ತಗೋ, ಹೊಂಟು ಬಾ ಹಂಗಾರ. ಅಲ್ಲ, ನೀನು ನಿಮ್ಮ ಅಕ್ಕನ ಮನೆಗೆ ಬಂದು, ಆ ಮನ್ಯಾಗ ಇರ್ತಾಗ ಒಂದು ಫೋನ್ ಹಚ್ಚಾರ ಹೇಳಿ ಕೇಳಿಲ್ಲಕಿನ. ಆಕೆ ಎಲ್ಲಿಗ್ಯಾರ ಹೋಗಿದ್ರ ಬಿಟ್ಟಿದ್ರ ಏನು ಮಾಡಾಕಿ ನೀನು? ಹೌದ್ರಿ, ನಾನು ಬರೋ ಅವಸರದಾಗ ನಂಗೆ ನೆನಪನ ಆಗಲಿಲ್ಲ. ಫೋನ್ ಹಚ್ಚಿ ಅಕ್ಕ ಹೇಳಿ ಬರಬೇಕಿತ್ತು. ಹೋಲ್ ಬಿಡು, ಹೆಂಗೋ ಹೊಂಟೆ ಬಿಟ್ಟೇನ್ರಿ, ಹೋದ್ರ ಆತು, ಬರ್ರಿ ಹೋಗುಣ.
ओ मल्लम्मा जी का अरस कहाँ जा रहे हो, पूछेंगे. ಏನಪ್ಪ ನಂದೇಶ ಅನ್ನಾರೆ, ಎಲ್ಲಿ ಇಲ್ಲಿ ಬಂದಿದ್ದೀರಿ?
ಹ್ಞೂ ಪಾತಿಮ್ಮ ಅಕ್ಕಾರ, ನಾವು ಇವ್ರ ಅಕ್ಕಾರ ಮನೆಗೆ ಹೊಂಟಿದ್ದೀವ್ರಿ. ನಮ್ಮ ಅಕ್ಕಾರ ಮನೆಗೆ ಬಂದೀವ್ರಿ.
ನಿಮ್ಮ ಅಕ್ಕಾರ್ದು ಮನೆ ಇಲ್ಲೇ ಐತಿರಿ?
ಇಲ್ಲ, ನಮ್ಮ ಅಕ್ಕಾರ ಮನೆ ರೀ ಬೆಂಗೇರ್ಯಾಗ ಐತ್ರಿ. ಇವರು ಕೆಲ್ಸಕ್ಕೆ ಕೊಟ್ಟಿದ್ರ, ಇವ್ರು ಕೂಡ ನಾನು ಬರ್ತೇನೆ ರೀ, ಅಲ್ಲೇ ನಾನು ಕಳಿಸಿ ಹೋಗುರಂತೆ ಅಂತ ಹೊಂಟಿದ್ದೀವ್ರಿ ಇಬ್ಬರು ಕೂಡಿ.
ಓ, ಬೆಂಗೇರಿಯಲ್ಲಿ ನಮ್ಮದು ಅಪ್ಪಾಗೆ ಕೊಟ್ಟಿದೆ, ಅವ್ರದ್ದು ಗಂಡಂದು ಮನೆ ಅಲ್ಲೇ ಇದೆ. ನಾಳೆ 14 ತಾರೀಕಿಗೆ ನಮ್ಮದು ಅಪ್ಪದು ಬೇಟೆದು ಮದ್ವೆ ಇದೆ. ನಾನು ಶಾದಿಗೆ ಬರಬೇಕಿದೆ, ಶಾದಿ ಮಾಡಲಿಕ್ಕೆ.
ಏನ ಇವ್ವ, ಈಕಿ ಶಾದಿ ಮಾಡಲಿಕ್ಕೆ ಬರಬೇಕಿದೆ ಅಂತಿದ್ದಾಳಲ್ಲ. ಶಾದಿ ಮಾಡ್ಬೇಕಂದ್ರೆ ನಮ್ಮ ಭಾಷೆ ಒಳಗೆ ನಿಂದ ಏನು ಇದು ಬೈಗಳ ಇದ್ದಂಗೆ. ಅವ್ವ, ಈಕಿ ಭಾಷೆ ಏನಯ್ಯವ್ವ. ಹೌದ್ರಿ, ಬರ್ರಿ ಬರ್ರಿ ಅಕ್ಕಾರ, ನೀವು ಬರ್ರಿ.
ನಮ್ಮದು ಆಪಾದು ಎರಡು ಬೇಟೆ ಐತೆ, ಒಂದು ದೊಡ್ಡದು, ಒಂದು ಬಡ ಐತೆ, ಒಂದು ಚೋಟ ಐತೆ. ಬಡಾದು ಚೋಟಾದು ಎರಡೂದು ಶಾದಿ ಐತೆ. ನಾನು ಕಲ್ಲ ಆತೆ ಹೂ.
ಅಯ್ಯಯ್ಯವ್ವ, ಈಕಿ ಕಲ್ಲು ಆತಿ ಹೂ ಅಂತಾಳೆ, ಕಲ್ಲು ತೊಗೊಂಡು ಬರ್ತೀನಿ ಅಂತಾಳಲ್ಲೇ ಯವ್ವ ಕಲ್ಲು. ಹ್ಞೂ, ಬರ್ರಿ ಬರ್ರಿ.
ಇವತ್ತುದು शाम को हमें आते हैं. ನಮ್ದಕ್ಕೆ ಯಜಮಾನ್ದು ಡ್ಯೂಟಿದು ಆತಿದೆ, ಅವ್ರದ್ದು ಕರ್ಕೊಂಡು ನಾವು ಹೋಗ್ತಿದೆ. ನಮ್ಮದು मासूम बच्चे है क्या, बच्चे ಶಾಲ್ ಗಯೆ.
ಇವ್ವ, ಏನು ಇವ, ಏನು ಮಾಡು, ಒಂದು ಕನ್ನಡ ಮಾತಾಡ್ತಾಳೆ, ಒಂದು ಅಕ್ಕಿ ಭಾಷೆ ಮಾತಾಡ್ತಾಳೆ. ನಾ ಎದನ್ನು ತಿಳ್ಕೊಳ್ಳಿ, ಎದನ್ನು ಬಿಡಲಿ? ಹೌದಕ್ಕ, ಬರ್ರಿ ಅಕ್ಕ ನೀವು.
ನಮ್ಮದು ಗಂಡಾಕೆ ಐತಲ್ಲ ರೀ, ಅದು ಡ್ಯೂಟಿ ಮಾಡ್ತದೆ, ಅದು ಸಾಯಂಕಾಲ ಬರ್ತೆ. ನಮ್ಮದು ಬೇಟೆ ಐತೆದಲ್ಲ, ಅದು ಸ್ಕೂಲ್ಗೆ ಹೋಗೈತೆ, ಅದು ಬರ್ತದೆ. ಮತ್ತು ನಮ್ಮದು ದಾದಿಮ ಐತೆದಲ್ಲೇ, ಅದು ಹಾಸ್ಪಿಟಲ್ಗೆ ಹೋಗೈತೆ, ಅದು ಬರ್ತದೆ. ಎಲ್ಲದು ಕರ್ಕೊಂಡು ನಾನು ಸಾಯಂಕಾಲ ಮದುವೆಗೆ ಬರ್ತದೆ.
ಆಯ್ತು ಬಿಡಿ, ಬನ್ನಿ. ಏನಪ್ಪ ತಮ್ಮ, ಹೆಂಡತಿ ಕರ್ಕೊಂಡು ಎಲ್ಲಿಗೆ ಹೊಂಟಂಗೈತಲ್ಲ? ಅದು ದೊಡ್ಡವ, ಅವ್ವ ಊರಿಗೆ ಹೋಗ್ಯಾಳಲ್ಲ, ಈಕಿ ಒಬ್ಬೇಕೆ ಆಕೇನಂತಂದ್ಲ. ಇಲ್ಲೇ ಬೆಂಗ್ಯಾರಾಗ ಅವ್ರ ಅಕ್ಕಾರ ಅದಾರಲ್ಲ, ಅವ್ರ ಅಕ್ಕಾರ ಅಂತೇಳಿ ಹೊಕ್ಕೇನಿ, ನೀವು ಬರೋ ಮಟ, ಡ್ಯೂಟಿಲಿದ್ದ ಬರೋ ಮಟ ಅಂದ್ಲ. ಅದಕ್ಕೆ ಇವ್ರನ್ನ ಈಕಿನ ಇವ್ರ ಅಕ್ಕಾರ ಮನ್ಯಾಗ ಬಿಟ್ಟು ನಾನು ಹೊಕ್ಕೇನ್ವ, ಅದಕ್ಕೆ ಹೊಂಟಿದ್ವಿ. ಹೌದನ? ನಿಮ್ಮ ಅಕ್ಕನ ಕೊಟ್ಟೈತೇನೆ ಇಲ್ಲೇ? ಹ್ಞೂ, ಬೇಷ್ ಆತು ಬಿಡಿ. ಅಲ್ಲಪ್ಪ, ನಿಮ್ಮವ್ವ ಇನ್ನೂ ಬಂದಿಲ್ಲ ಊರ್ಲಿಂದ? ಸೊಸಿನ ಮಾತಾಡ್ಸಕ್ಕೆ ಹೋಗ್ಯಾಳಾಕಿ. ಎಲ್ಲಿ ಅಲ್ಲೇ 2 ದಿನ ಇಟ್ಕೊಂಡ್ರೆ ಏನು ಮಾಡಿದ್ರು ಅವರು. ಆದ್ರೆ ನಿಮ್ಮವ್ವ ಇರುವಾಕೆಲ್ಲ ಹೊಳ್ಳಿ ಬರುವಾಕಿ. ಇಲ್ಲಿ ದೊಡ್ಡವ, ಆಕಿ ಇವತ್ತು ಬರ್ತಾಳ, ಇವತ್ತು ಬರ್ತೇನಂದಾಳ. ಫೋನ್ ಮಾಡಿದ್ವಲ್ಲ ಸಂಜೆನ್ಯಾಗ, ಇವತ್ತು ಬರ್ತೇನಂದಾಳ. ಯಾಕವ್ವ, ನಿಮ್ಮ ಅಕ್ಕಗೆ ಆರಾಮಾಗೈತೆ ಅಂತ? ಮತ್ತು ಮಲ್ಲವ್ವ ಮನೆಗೆ ಬಂದಿಂದ ನಿನಗೆ ಕಳಿಸ್ಕೊಡ್ತೇನೆ ಅಂದಿದ್ಲು. ಹೆಂಗೆ ಹೋಗಿ ಬಂದ್ರಿಂದ ಹೊಕ್ಕಿರೆ? ಹ್ಞೂ ರೀ ಅಮ್ಮಾರ, ನಮ್ಮ ಅಕ್ಕ ದವಾಖಾನ್ಯಾಗಿಂದ ಬಂದಿಂದ ಹೊಕ್ಕೇವ್ರಿ. ಹೋಗಿ ಒಮ್ಮೆ ನೋಡಿ ಮಾತಾಡ್ಸ್ಕೊಂಬರ್ತೇವ್ರಿ, ಆರಾಮದಾಳಂತ್ರಿ.
ಏನಾಗಿತ್ತು ರೀ ನಿಮ್ಮ ಅಕ್ಕಾಗೆ?
ಏನಿಲ್ಲ ರೀ, ಅವರು ಹೊಟ್ಟೆಲಿದ್ರಿ. ಒಂದು 3 ತಿಂಗಳು ತುಂಬಿ ನಾಲ್ಕರಾಗ ಬೀಳೋದ್ರಾಗಿತ್ತನ, ಅವ್ರಿಗೆ ಒಂದಿಟ ಹೊಟ್ಟೆ ಹೋಗೈತ್ರಿ. ಏನಿಲ್ಲ ರೀ, ಆರಾಮದಾರ್ರಿ.
अरे अल्लाह, बाप रे, ऐसा हुआ क्या उसको? पाप.
ಏನು ಮಾಡೋದು, ಮನುಷ್ಯರ ಕೈ ಅಂದ ದೇವ್ರ ಕೈ ಅಂದೆಲ್ಲ. ಪಾಪ, ಏನೋ ಚಾಚಲ ಚಲೋ ಮಾಡಿದ್ದ ದೇವರು, ಯಾಕೆ ಹಂಗಾಗೈತಿ? ಏನು ಸಣ್ಣಾರ್ ಬಿಡು, ಮತ್ತು ವರ್ಷ ತುಂಬಿಡ್ದ ದೇವರು ಅದ ಸತ್ ಕೂಸು ಹೊಟ್ಯಾಗಂತ ಮತ್ತು ನಿಂದಿರ್ತೈತೆ ಬಿಡು. ಸಣ್ಣಾರ ಅವ್ರೇನು ಮುದುಕ್ರಲ್ಲ ತದಕ್ರಲ್ಲ. ಹ್ಞೂ ರೀ.
ಅಯ್ಯೋ, ನಮ್ಮದು ಯಜಮಾನ್ಕಿ ಬಂತು, ಯಜಮಾನ್ದಿ ಬಂತು, ನಾನು ಹೋಗ್ತದೆ.
ಯಾಕಣ್ಣ ಈಗ ಬಂದ್ರಿ? ಹ್ಞೂನ್ಪ ನಂದೀಶ, ಡ್ಯೂಟಿಗೆ ಹೋಗಿದ್ನಿಪ್ಪ ನಾನು. ಮಧ್ಯಾಹ್ನ ಡ್ಯೂಟಿ ಇಳಿದು ಬನ್ನಿ. ಮತ್ತು ನಾಳೆ ಒಂದು ಮದುವೆ ಐತಪ್ಪ, ಮದುವೆಗೆ ಹೋಗೋದೈತಿ. ಇವತ್ತು ಸಾಯಂಕಾಲನ ಹೋಗ್ಬೇಕು, ಅದಕ್ಕೆ ಬಂದೀವಪ್ಪ. ಏನು ಮಾಡಾತೈತಮ್ಮ ಈಗ? ಅದ ಕಂಪ್ನ್ಯಾಗ ಹೊಂಟೇಂಪ?
ಇಲ್ರಿ, ನಾನು ಕಿರ್ಲೋಸ್ಕರ್ ಕಂಪ್ನ್ಯಾಗ ಹೋಗಿದ್ನಲ್ರಿ, ಅಲ್ಲೇ ಹೊಕ್ಕೇನ್ರಿ, ಕಾಯಂ ಅಲ್ಲೇ ಹೊಂಟೇನ್ರಿ. ಹೆಂಗೆ ಚಲೋ ಐತೆ ಕೆಲಸ? ಪೇಮೆಂಟ್ ಅದು ಹೆಂಗೈತಿ? ಕೆಲಸ ಇರುವರಿ ಕಿರಿಕಿರಿ, ಆದ್ರೆ ಪೇಮೆಂಟ್ ಚಲೋ ಐತ್ರಿ, ಅದಕ್ಕೆ ಅಲ್ಲೇ ಕಾಯಂ ಹೊಂಟೇನ್ರಿ. ಏ, ನಿಮ್ಮ ಅಕ್ಕನ ಮನೆಗೆ ಹೊಂಟೀಯ ಒಂದೇ ಸಲ, ಮತ್ತು ಹಣ್ಣದು ತಗೋ ಹುಡುಗರಿಗೆ. ಹೌದ್ರಿ, ತಗೋನ್ರಿ. ಏನು ತಗೊಳ್ರಿ? ಏನು ಸೇಬು ಅಂತ ತೊಲೆ, ಕಿತ್ಲಿ ಅಂತ ತೊಲೆ, ಬಾಳೆಹಣ್ಣು ತಗೊಳ್ಳೆ. ಎಲ್ಲನೂ ಹೊಸಸ್ ತಗೋ. ಸೇಬು ಅಂತ ತಗೋರ, ಬಾಳೆಹಣ್ಣು ತಗೋ, ಮತ್ತು ದ್ರಾಕ್ಷಿ ಅಂತ ತಗೋ. ಅಣ್ಣ, ಸೇಬು ಹಣ್ಣು ಹೆಂಗೆ ಕೆಜಿ ರೀ? ಮತ್ತು ದ್ರಾಕ್ಷಿ ಹಣ್ಣು, ಮೋಸಂಬಿ ಹಣ್ಣು, ಬಾಳೆಹಣ್ಣು ಹೆಂಗೆ ಕೆಜಿ ರೀ? ಏ, ನೀವು ಎಲ್ಲ ಒಮ್ಮಕ್ಲೆ ಕೇಳಿದ್ರಿ ಏನು ಹೇಳ್ಬೇಕು ಅವ್ರು? ಏ, ನನಗೆ ಕೆಲ್ಸಕ್ಕೆ ಟೈಮ್ ಆಕತ್ತೆ. ಅಲ್ಲೊಂದು ಸ್ವಲ್ಪ ದಾರ್ಯಾಗ ಮಾತಾಡ್ಕೊಂತ ನಿಂತಿ. ನೀನು ಏನು ಮಾತಿನ ನಿಂತಿ ಅಂದ್ರೆ ನಿಂತ ಬಿಡ್ತಿ ಬಿಡ. ಈಗ ಲಗು ಲಗು ತಗೋ. ಅಯ್ಯೋ ಹೌದಲ್ಲ, ನಿಮಗೂ ಲೇಟ್ ಆಕತಿ. ನೀವು ಹೋಗ್ತೀರೇನ್ರಿ? ನಾ ತೊಗೊಂಡು ಹೋಕ್ಕೇನಿ. ಅಷ್ಟು ಮಾಡ, ನೀ ತೊಗೊಂಡು ಹೋಗ, ನಾ ಹೊಕ್ಕೇನಿ, ನನಗೆ ಲೇಟ್ ಆಕತಿ. ತಗೋ, ಹಿಡಿ ಒಂದು ರೊಕ್ಕ ತಗೋ. ನಿಂಗೆ ಏನು ಬೇಕು ನೋಡಿ, ಎಷ್ಟೆಷ್ಟು ಬೇಕು ತೊಗೊಂಡು ಹೋಗು. ಓಕೆ, ನಾ ಲೇಟ್ ಆಗೈತಿ. ಹ್ಞೂ, ನಾ ಹಣ್ಣು ತೊಗೊಂಡು ಹೋಕ್ಕೇನು ತಗೋರಿ. ಇಲ್ಲೇ ಐತೆ ನಮ್ಮ ಅಕ್ಕಾರ ಮನೆ. ಏನು ಸಮೀಪಕ್ಕೆ ಬಂದೇವಿ, ಇಲ್ಲೇ ಬಂದೇವಿ. ಈ ಓಣಿ ದಾಟಿದ್ರೆ ಗಣಪತಿ ಗುಡಿ ಅಂತೆಲ್ಲ ಐತಿ, ಹೋಕೇನು ತಗೋರಿ. ಆದ್ರೆ ನೀವು ನನ್ನ ಕೂಡ ಬಂದಿದ್ರ ಅವ್ರ ಮನೆ ನೋಡ್ತಿದ್ರಿ, ನೀವು ಬಂದು ಹೋಕಿದ್ರಿ. ಇಲ್ಲ, ನಾ ನೆಕ್ಸ್ಟ್ ಟೈಮ್ ಬರ್ತೇನಂತ ಹೋರಿ ನೀವು.